ಮತ್ತು ಪ್ರಾಕ್ಟೀಸ್ ಮುಗಿಸ್ಕೊಂಡು ನಾವು ಸೀದಾ ಶ್ರವಣ ನಕ್ಷತ್ರ ಇರೋದ್ರಿಂದ ಮಾಗಡಿ ರಂಗನಾಥ ಸ್ವಾಮಿ ದರ್ಶನ ಮಾಡೋಣ ಅಂದ್ಬಿಟ್ಟು ಡೈಲಿ 3-3 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ವಾಕ್ ಹೋಗ್ತಾಯಿದ್ದೀವಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ. ಹಂಗಾಗಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ಹೋದ್ವಿ. ಹೋಗ್ಬಿಟ್ಟು ಅಲ್ಲೆಲ್ಲ ಸುತ್ತಾಡಿಕೊಂಡು ಒಂದು ಸ್ವಾಮಿ ದರ್ಶನ ಮಾಡಿಕೊಂಡು, ಯಾಕೆಂದರೆ ಸಡನ್ನಾಗಿ ನಾವು ಹೋಗೋಕ್ಕಾಗೋದಿಲ್ಲ, ಪ್ರಾಕ್ಟೀಸ್ ಇದ್ರೇ ನಾವು ಹೋಗೋಕ್ಕಾಗೋದು. ಆ ದೇವರು ನೋಡ್ದಂಗೆ ಆಗುತ್ತೆ ಅಂತ ಹೇಳಿ ಶ್ರವಣ ನಕ್ಷತ್ರ ಇರೋದ್ರಿಂದ ಆ ಮಾಗಡಿ ರಂಗನಾಥ ಸ್ವಾಮಿ ದರ್ಶನ ಮಾಡಿಕೊಂಡು ಹಂಗೆ ಬತ್ತಾ ನಾವು ವಾಕ್ ಮಾಡ್ಕೊಂಡು ನಾವು ನಾಲ್ಕೈದು ಜನ ಹೋಗಿದ್ವಿ ಸ್ನೇಹಿತರೆ. ಇನ್ನೊಂದೇನು ಅಂದರೆ, ನಮಗೆ ಎಲ್ಲ ಚಿಕ್ಕ ವಯಸ್ಸವರು ಜಾಸ್ತಿ ಜನ ಸೇರಿರ್ತಾರೆ, ನಮ್ಮ ವಯಸ್ಸವರು ಇರ್ತಾರೆ. ನಾವು ಫಸ್ಟ್ ಬರ್ತೀವೋ ಸೆಕೆಂಡ್ ಬರ್ತೀವೋ ಗೊತ್ತಿಲ್ಲ, ಬರದೇ ಇದ್ದರೂ ಪರವಾಗಿಲ್ಲ, ಸಮಾಧಾನಕರವಾದ ಬಹುಮಾನ ಅಂತ ನಮಗಂತ ಕೊಟ್ಟೇ ಕೊಡ್ತಾರೆ. ಇದೊಂದು ಕಾರ್ಯಕ್ರಮ ನಮ್ಮ ಮಾಗಡಿ ಶಾಸಕರು ತುಂಬ ಚೆನ್ನಾಗಿ ಏರ್ಪಾಟು ಮಾಡಿರೋದ್ರಿಂದ ಭಾಳ ಜನ ಹೆಣ್ಮಕ್ಳುಗಳಿಗೆ ಖುಷಿಯಾಗಿದೆ. ಹಂಗಾಗಿ 25ನೇ ತಾರೀಕು ಗುರುವಾರ ಬೆಳಗ್ಗೆನೇ ಒಂದೊಂದು 6 ಗಂಟೆಗೆ ಒಂದು ಮ್ಯಾರಥಾನ್ ಓಟ ಇರೋದ್ರಿಂದ ನಾವೆಲ್ಲ ಅದಕ್ಕೆ ಭಾಗವಹಿಸ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮ ಪ್ರಾಕ್ಟೀಸ್ ತುಂಬ ಜೋರಾಗಿದೆ. ಆ ನಂತರ ನಮ್ಮ ಏನು ಒಂದು ಗಾಂಧಿ ಸರ್ಕಲಲ್ಲಿ ಇದೆಯಲ್ಲ, ಆ ಗಾಂಧಿ ತಾತನ ಉದ್ಘಾಟನೆ ನಡೀತಾ ಇದೆ. ಮತ್ತು ಇನ್ನೊಂದು ಸುಮಾರು ಫಂಕ್ಷನು ನಾಳೆ ಇಟ್ಕೊಂಡಿದ್ದಾರೆ. ಪ್ರತಿಭಾ ಪುರಸ್ಕಾರ ಇದೆ ಬೆಳಗ್ಗೆ 9 ಗಂಟೆಗೆ. SSLC, PUC ಪರೀಕ್ಷೆಯಲ್ಲಿ 70%ಕ್ಕಿಂತ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಇಟ್ಕೊಂಡವ್ರೆ. ಮತ್ತು ಇನ್ನೊಂದು ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಅನಾವರಣಗೊಳಿಸ್ತಾ ಇದ್ದಾರೆ. ಸುಮಾರು ಕಾರ್ಯಕ್ರಮ ನಾಳೆ 25ಕ್ಕೆ ಇಟ್ಕೊಂಡವ್ರೆ. ಮತ್ತು 26ಕ್ಕೂ ಕಾರ್ಯಕ್ರಮಗಳಿದ್ದಾವೆ. 27ನೇ ತಾರೀಕು ಏನು ಒಂದು ರಂಗೋಲಿ ಸ್ಪರ್ಧೆ ಮತ್ತು ದೇವ್ರುಗಳು ಕರೆಸೋದು, ಒಂದು ಕಲ್ಯಾಣೋತ್ಸವ ಇದೆ. ತಿರುಪತಿಯಿಂದ ವೆಂಕಟೇಶ್ವರ ಸ್ವಾಮಿನ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವ್ರನ್ನ ಕರೆಸ್ತಾ ಇದ್ದಾರೆ. ಮತ್ತು 30ನೇ, 28ನೇ ತಾರೀಕು ಸಾರಿ, ಅವತ್ತು ಅನುಶ್ರೀ ಅವರೆಲ್ಲ ಬರ್ತಾ ಇದ್ದಾರೆ. ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಹಾಕಿದ್ದೀನಿ ಅವ್ರು ಮಾತಾಡೋದು. ಇಷ್ಟು ಜನನ ಸೇರಿಕೊಂಡು ನಮಗೊಂದು ಮಾಗಡಿ ಹಬ್ಬ ಅಂತಲೇ ಹೇಳಬೇಕು ಬಿಡಿ. ತುಂಬ ಖುಷಿಯಾಗುತ್ತೆ. ಮನೆಗೆ ಒಬ್ಬೊಬ್ಬರು ಇಬ್ಬಿಬ್ಬರು ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲ ಮುಗಿಸ್ಕೊಂಡು ನೋಡಿ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಬೋಂಡ ತಿನ್ಕೊಂಡು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದು ನೋಡಿ, ಇದೇ ನಮ್ಮ NS Gandhi circle. ಸುಮಾರು 1.5 ತಿಂಗಳು, 2 ತಿಂಗಳು, 2 ತಿಂಗಳು ಹತ್ತತ್ರ ಆಗಿತ್ತು ಅದು. ಸುಮಾರು ಅಲ್ಲಿ ಪೈಪ್ಲೈನು, ಎಲೆಕ್ಟ್ರಿಕ್ ಎಲ್ಲ ಇರೋದ್ರಿಂದ ಪಾಪ ಅವಳು ಭಾಳ ಹುಷಾರಾಗಿ ಅವರು ತುಂಬ ಕೇರ್ ತಗೊಂಡು ಈ ಕೆಲಸಗಳೆಲ್ಲ ಮಾಡಿಸಿದ್ರು. ಭಾಳ ಫಾಸ್ಟಾಗಿ ಮಾಡಿಸಿದ್ರು ಸ್ನೇಹಿತರೆ.
ಇಲ್ಲೊಂಚೂರು ಹಾಕ್ರಿ, ಗಾಡಿಗಳು ಹತ್ತಿಸಕ್ ಆಗಲ್ವಲ್ಲ ಮೇಲ್ಕೆ, ಇಷ್ಟು ಹಿಂಗೆ ಇರುತ್ತೆ ಡೌನ್ ಇದ್ದು. ಯಾವಾಗ ಹಾಕ್ತಾರೆ? ಇವತ್ತು ಹಾಕ್ತಾರ? ಗಾಡಿ ಹತ್ಸಕ್ಕಾಗಲ್ಲ ಮೇಲ್ಕೆ, ಅದಕ್ಕೇನೆ. ನಾಳೆ ಫಂಕ್ಷನ್ ಗೊತ್ತು, ಅದಕ್ಕೆ ಇಲ್ಲಿ ಹತ್ತಕ್ ಆಗೋದಿಲ್ವಲ್ಲ. ಇವತ್ತೇ ಹಾಕ್ಬಿಡ್ತಾರ? ಹ್ಞೂ, ಹಾಕೋಗಿ ಹೇಳಿ. ಹ್ಞೂ, ಸರಿಯಪ್ಪ, ಆಯ್ತು.
ನೋಡಿ ಸ್ನೇಹಿತರೆ, ಸಾಯಂಕಾಲ ವಾಕ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ದೀನಿ. ಒಂದು ತಿರ್ಗಾ 6:45, 7 ಗಂಟೆ ಅಷ್ಟೊತ್ತಿಗಾಲೇ ನಾನು ಮನೆಗೆ ಹೋಗಿ ಕಾಫಿ ಗೀಫಿ ಕುಡ್ಕೊಂಬರೋ ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿಲ್ಲ ಲೈಟ್ಗಳು ಹಾಕಿ, ಆಲೇ ಟಾರೆಲ್ಲ ತೊಗೊಂಬಂದು ಸುರಿದು ಭಾಳ ಚೆನ್ನಾಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ನಮಗೆಲ್ಲ ಕುತೂಹಲ, ಏನು ಮಾಡ್ತಾರೋ ಹೆಂಗೆ ಮಾಡ್ತಾರೋ ನೋಡೋಣ ಅಂತ. ನಾಳೆ ಎಲ್ಲ DK ಶಿವಕುಮಾರಿಂದ ಹಿಡಿದು DK Suresh, ಬಾಲಣ್ಣವರು ಪ್ರತಿಯೊಬ್ಬರು ನಾಳೆ ಬರ್ತಾಯಿದ್ದಾರೆ ಸ್ನೇಹಿತರೆ. ಭಾಳ ಚೆನ್ನಾಗಿರುತ್ತೆ ಕಾರ್ಯಕ್ರಮ. ಎಲ್ಲರೂ ಬೆಳಗ್ಗೆ 8:30, 9 ಗಂಟೆ ಒಳಗಡೆ NA ಸರ್ಕಲಿಗೆ ಬನ್ನಿ. ನಾವು ಸುಮಾರು ಹೊತ್ತು ನಿಂತ್ಕೊಂಡು ನೋಡಿದ್ವಿ, ಟಾರ್ಗಳು ಹಾಕ್ಕೊಂಡು. ನಮ್ಗೆ ಆ ಜಾಗ ನೋಡ್ತಾಯಿದ್ರೆ ಯಾವುದೋ ಒಂದು ಬೇರೆ ಊರಿಗೋ ಒಂದು ದೇಶಕ್ಕೋ ಹೋದಂಗೆ ಕಾಣಿಸುತ್ತೆ. ಯಾಕಂದರೆ ಸರ್ಕಲ್ ಅಷ್ಟು ದೊಡ್ಡ ಸರ್ಕಲ್ ಹಿಂಗ್ಸಿದ್ದಾರೆ. ತುಂಬಾ ಚೆನ್ನಾಗಿದೆ. ನಮ್ಮ NASಗಂತೂ ಭಾಳ ಕಳೆ ಬಂದುಬಿಡ್ತು. ಇದೇ ಥರ ಎಲ್ಲ ಕಡೆಯೂ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಯಾಕಂದರೆ ನಾಲ್ಕು ದಿಕ್ಕಿಂದ ಬರೋ ಅಂತಹ ಗಾಡಿಗಳು ಒಂದು ಹೋಗೋಕ್ಕಾಗಲಿ ಬರೋಕ್ಕಾಗಲಿ ವಿಶಾಲವಾಗಿದ್ರೇ ಸ್ನೇಹಿತರೆ ಸರ್ಕಲ್ಗೆ ಒಂದು ಕಳೆ ಇರೋದು. ನೋಡಿ ಸ್ನೇಹಿತರೆ, ನಾವು ಯಾವುದೋ ಒಂದು ಬೇರೆ ದೇಶಕ್ಕೆ ಹೋದಂಗೆ ಕಾಣುತ್ತೆ ಮೊಬೈಲ್ಗಳಲ್ಲಿ ನೋಡಿದ್ರೆ. ಭಾಳ ಖುಷಿಯಾಗುತ್ತೆ ಸ್ನೇಹಿತರೆ. ನೀವು ಎಲ್ಲರೂ ಬೆಳಗ್ಗೆ ಬನ್ನಿ, ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ರಿ. ಮತ್ತು ಮ್ಯಾರಥಾನ್ ಓಟಕ್ಕೆ ಯಾರ್ಯಾರು ಸೇರ್ಕೊಂಡಿದ್ದೀರೋ ಎಲ್ಲರೂ ಬನ್ನಿ, ಅದಕ್ಕೂ ಭಾಗವಹಿಸ್ರಿ ಸ್ನೇಹಿತರೆ. ಮತ್ತು 9 ಗಂಟೆಗೆ ಪ್ರತಿಭಾ ಪುರಸ್ಕಾರ ಇದೆ. ಏನೊಂದು SSLC PUC ಅವ್ರದ್ದು ಆ ಕಾರ್ಯಕ್ರಮನ ಇಟ್ಕೊಂಡವ್ರೆ. ಗಾಂಧೀಜಿಯವ್ರದ್ದು 8ರಿಂದ 9 ಗಂಟೆ ಒಳಗಡೆ ಒಂದು ಮಹಾತ್ಮ ಗಾಂಧೀಜಿಯವರ ಅನಾವರಣ ಮಾಡ್ತಾಯಿದ್ದಾರೆ. ಸುಮಾರು ಕಾರ್ಯಕ್ರಮ ನಾಳೆಗೆ ಇಟ್ಕೊಂಡಿದ್ದಾರೆ. ಯಾಕಂದರೆ ಅವರು ಒಂದು 4-5 ದಿವಸನೂ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು. ನಮ್ಮ ಮಾಗಡಿಲಿ ಒಂದು ಹಬ್ಬ ಆದಂಗೆ ಆಗ್ಬಿಟ್ಟಿದೆ. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ತನಕನೂ ಇದೆ. ಹಂಗಾಗಿ ಪ್ರತಿಯೊಬ್ಬರು ಸ್ವಲ್ಪ ಈ ಚಳಿಗಾಲ ಬೇರೆ, ಬೇಗ ಬೇಗ ಎಲ್ಲ ಕೆಲಸಗಳ್ನ ಮುಗಿಸ್ಕೊಂಬಿಟ್ಟು ಅಡುಗೆ ಎಲ್ಲ ಮಾಡ್ಕೊಂಬಿಡಿ ಹೊತ್ನಂತೆ. ಯಾಕೆಂದರೆ ಎಲ್ಲರೂ ಒಂದು ಒಂದು ಕಾರ್ಯಕ್ರಮ ನೋಡ್ತಾರೆ ಅಂದರೆ ನಮಗೂ ಒಂದು ಖುಷಿ ಅಲ್ವರ. ನೋಡಿ, 100-150 ದೇವ್ರುಗಳು ಬರ್ತಾವಂತೆ ಶನಿವಾರ ಕಲ್ಯಾಣೋತ್ಸವ ಟೈಮಲ್ಲಿ. ಆ ತಿರುಪತಿಯಿಂದ ವೆಂಕಟೇಶ್ವರ ಸ್ವಾಮಿಯವ್ರು ಬೇರೆ ಕರೆಸ್ತಾ ಇದ್ದಾರೆ. ಇವೆಲ್ಲ ನೋಡೋದು ನಮ್ಮ ಭಾಗ್ಯ ಅಲ್ವರ. ಆನಂತರ ನಾನು ಮನೆಗೆ ಬಂದು ಬೇಗ ಬೇಗ ಅಡುಗೆ ಮಾಡಿ, ಸಾಂಬಾರು ಎಲ್ಲ ಮಾಡಿ, ಈ ವರ್ಷದ ಹೊಸ ರಾಗಿ ಮನೆಗೆ ತೊಗೊಂಬಂದಿದ್ರು. ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಮೇಲೆಲ್ಲ ಒಣಗಾಕಿ ಅದನ್ನು ತಗೊಂಡೋಗಿ ಮಿಲ್ ಮಾಡಿಸ್ಕೊಂಬಂದು ಮುದ್ದೆ ಮಾಡಲೇಬೇಕು ಇವತ್ತು ಅಂತ ಹೇಳಿ ಹಸಿ ಅವರೆಕಾಳು ಹಾಕಿ ಸಾರು ಮಾಡಿದ್ದೆ. ಆವಾಗ ಮುದ್ದೆ ತಿರುವಿ ಬಿಸಿ ಬಿಸಿದು ನಾನು ಊಟ ಕೊಟ್ಟು ನಾವು ಎಲ್ಲ ಊಟ ಮಾಡಿ ಮಾಮೂಲಿ ಒಂದು ರೌಂಡ್ ವಾಕಿಂಗ್ ಸೇವ್ ಮಾಡುವಾಗೆಲ್ಲ ಮಾತಾಡ್ಕೊಂಡು ಕೂತ್ಕೋತೀವಿ ಅಲ್ಲಿ. ಹಂಗೆ ತಿರ್ಗಾ ಒಂದು ರೌಂಡ್ ಹೋದೋ ತಡಿ, ಅಷ್ಟೊತ್ತಿಗೆ ಹೋಗೋ ಅಷ್ಟೊತ್ತಿಗೆ ಬಿಸಿ ಬಿಸಿ ಊಟ ಮಾಡಿಬಿಡೋಣ ಅಂದ್ಬಿಟ್ಟು. ಯಾಕಂದರೆ ತಿರ್ಗಾ ಅಲ್ಲೋಗಿ ಕೂತ್ಕೊಂಡ್ಮೇಲೆ 1 ಅವರ್ 2 ಅವರ್ ಆಗೇ ಹೋಯ್ತದೆ ಮಾತು ಕೂತ್ಕೊಂಡ್ರೆ. ಚಳಿ ಮಳೆ ಗಾಳಿ ಏನೂ ನೋಡಲ್ಲ ನಾವುಗಳು. ಮತ್ತು ಈ ಸರ್ಕಲಲ್ಲಿ ಬೇರೆ ಲೈಟ್ ಹಾಕಿ ಗಿಜಿ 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 ಅನ್ನೋ ಶಬ್ದ ಬೇರೆನಾ, ಅಲ್ಲಿ ಏನು ರೆಡಿ ಮಾಡ್ತಾರೋ ಹೆಂಗೋ ಏನೋ ಅಂದ್ಬಿಟ್ಟು ಅತ್ತಾಗ ಹೋಗೋ ಒಂದು ಮನಸ್ಸು. ಆಮೇಲೆ ತಕ್ಷಣ ಊಟ ಮಾಡಿ ತಿರ್ಗಾ ಎಲ್ಲ ಹೊಂಗೆ ಮರದಡಿಗೆ ಹೋದ್ವಿ. ಅವರು ಬಂದರು. ತಿರ್ಗಾ ಒಂದು ಟ್ರಿಪ್ಪು ತಡಿ ನೋಡ್ಕೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ಹಂಗೆ ವಾಕ್ ಮಾಡಿಕೊಂಡು ತಿರ್ಗಾ ಗಾಂಧಿ ಸರ್ಕಲ್ ಕಡೆ ಹೋದೋ ಸ್ನೇಹಿತರೆ. ಏನಕ್ಕೆ ಅಂದರೆ ನೋಡಿ, ಇವತ್ತು ಒಂದು ಲೈಟ್ಗಳೆಲ್ಲ ಹಾಕಿರೋದ್ರಿಂದ ನಮಗೊಂಥರ ಏನೋ ಒಂದು ಖುಷಿಯಾಗುತ್ತೆ. ಕಾರ್ಯಕ್ರಮ ನಾಳೆ ಗಾಂಧಿ ಸರ್ಕಲಲ್ಲಿದೆ. ಗಾಂಧಿ ಸರ್ಕಲ್ ಬಂದು ನಮ್ಮನೆ ಪಕ್ಕದಲ್ಲೇ ಇದೆ. ನಮ್ಮ ಏರಿಯಾ ಮಾಗಡಿ ತಾಲೂಕಲ್ಲಿ ಇಂತಿಂಥ ಒಂದೊಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ತಾಯಿದ್ರೆ ನಮಗೂ ಒಂದು ಖುಷಿ ಆಗುತ್ತಲ್ವರ ನೋಡೋಕ್ಕೆ. ಹಂಗಾಗಿ ಎಲ್ಲ ನೋಡಿಕೊಂಡು ಓಡಾಡ್ಕೊಂಡು ಬರೋಣ ಅಂತ ಹೇಳಿ ನಾವಂತೂ ನೋಡಿ ಒಂದು ಭಜನೆಗೆ ಸೇರ್ಕೊಬಿಟ್ಟಿದ್ದೀವಿ, ಮತ್ತು ಒಂದು ಕೋಲಾಟಕ್ಕೆ ಸೇರ್ಕೊಂಡಿದ್ದೀವಿ, ಒಂದು ದೀಪದ ಒಂದು ಒಂದು ನೃತ್ಯ ಇದೆ.
ಮತ್ತು ಮ್ಯಾರಥಾನ್ ಒಂದು ಐದಾರಕ್ಕೆ ಎಲ್ಲ ಸೇರ್ಕೊಂಬಿಟ್ಟಿದ್ದೀವಿ ನಾವೇ ಎಲ್ಲ. ಪ್ರತಿಯೊಬ್ಬರ ಮನೇಲೂ ಒಂದೊಂದು, ಎರಡೆರಡು, ಮೂರು ಮೂರು ಆಟಗಳಿಗೆ ಸೇರ್ಕೊಂಬಿಟ್ಟಿದ್ದಾರೆ. ಈ ಥರ ಬಂಪರ್ ಆಟ ಇದೇ ಫಸ್ಟ್ ಟೈಮು ನಮ್ಮ ಮಾಗಡಿಲಿ ಕೆಂಪೇಗೌಡ ಉತ್ಸವ ಅಂತ ಮಾಡಿ ನಾವು ಕಣ್ಣು ತುಂಬಿಸ್ಕೊಂಡು ನಾವು ಆಟ ಆಡ್ತಾಯಿದ್ದೀವಿ. ಎಲ್ಲರೂ ಬನ್ನಿ, ನಮ್ಮ ತಾಲೂಕಲ್ಲಿ ಯಾರ್ಯಾರಿಗೆ ಏನೇನು ಪ್ರತಿಭೆ ಇದೆ ನೋಡೋಣ, ಅವರು ಮುಂದಕ್ಕೆ ತರಬೇಕು ಅಂದ್ಬಿಟ್ಟು ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಒಂದು ಓಡೋದ್ರಲ್ಲಿ ಇರ್ಬೋದು, ಒಂದು ಆಟ ಆಡೋದ್ರಲ್ಲಿ ಇರ್ಬೋದು, ಒಂದು ಸಂಗೀತ ಕಾರ್ಯಕ್ರಮದಲ್ಲಿ, ಮತ್ತು ಒಂದು ಬ್ಯಾಡ್ಮಿಟನ್ನು, ಕ್ರಿಕೆಟು, ವಾಲಿಬಾಲು, ಥ್ರೋಬಾಲು, ಪ್ರತಿಯೊಂದನ್ನು ಟೀಮ್ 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 ಮಾಡಿ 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 ಅವತ್ತಿಂದನೂ ಆಡಿಸಿದ್ರು ಸ್ನೇಹಿತರೆ. ಹಂಗಾಗಿ ನೋಡಿ, ನಾವು ತಿರ್ಗಾ ಊಟ ಮುಗಿಸ್ಕೊಂಡು ಇನ್ನೂ ಒಂದು ಟ್ರಿಪ್ ಹೋದೋ ಸ್ನೇಹಿತರೆ ಸರ್ಕಲ್ಗೆ. ಸರ್ಕಲೆಲ್ಲ ನೋಡಿಕೊಂಡು ವಿಡಿಯೋಗಳೆಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ನಾಳೆಗೆ ಯಾರೂ ಮಿಸ್ ಮಾಡಬೇಡಿ, ಎಲ್ಲರೂ ಬನ್ನಿ ಸ್ನೇಹಿತರೆ ಈ ಕಾರ್ಯಕ್ರಮಕ್ಕೆ. ಮತ್ತು ದೇವ್ರು ಕರ್ಕೊಂಬರ್ಬೇಕಾದ್ರೆ ಸಂಜೆ ರಂಗೋಲಿ ಸ್ಪರ್ಧೆ ಬೇರೆ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಎಲ್ಲದರಲ್ಲೂ ಅವ್ರವ್ರ ಒಂದು ವಯಸ್ಸು, ಇದಕ್ಕೆ ವಯಸ್ಸು ಮುಖ್ಯ ಅಲ್ಲ, ಅವ್ರವರಲ್ಲಿರೋ ಕಲೆ ಮುಖ್ಯ ಸ್ನೇಹಿತರೆ. ಹಂಗಾಗಿ ಪ್ರತಿಯೊಬ್ಬರು ಮಾಗಡಿ ಟೌನಲ್ಲಿ, ಮಾಗಡಿ ತಾಲೂಕಲ್ಲಿ ಯಾರ್ಯಾರಿದ್ದೀರೋ, ಅದರಲ್ಲೂ ತುಂಬ ಅನುಕೂಲ ಇರೋರು ಕೋಟೆಗೆ, ನಮ್ಮ ಒಂದು ಬಡಾವಣೆಯವರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಸೇರಿದ್ದಾರೆ ಸ್ನೇಹಿತರೆ. ನೀವು ಎಲ್ಲರೂ ತಪ್ಪದೆ ಈ ಕಾರ್ಯಕ್ರಮಕ್ಕೆ ಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀನಿವಾಸ.